ಆತ್ಮೀಯ ಬಂಧುಗಳೇ, ನಾವು ಆವಾಗವಾಗ ಸ್ವಾತಂತ್ರ್ಯೋತ್ಸವ, ಈಗ ಈ ತಿಂಗಳಷ್ಟೇ ಹದಿನೈದನೇ ತಾರೀಕು ನಾವು ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿದ್ದೀವಿ. ಮತ್ತು ಆವಾಗ ಆವಾಗ ಬರುವಂಥ ರಾಷ್ಟ್ರೀಯ ಹಬ್ಬಗಳಂದು ದೇಶಪ್ರೇಮ ನಮಗೆಲ್ಲ ಇರಬೇಕು, ಹಾಗೆ ಹೀಗೆ ಅಂತ ಭಾಷಣಗಳನ್ನು ಕೇಳ್ತಾ ಇರ್ತೇವೆ. ಆದರೆ ದೇಶಪ್ರೇಮ ಅನ್ನುವಂಥದ್ದು ಕಲಿಸುವಂಥದ್ದಲ್ಲ. ಬಹಳಷ್ಟು ಜನ ಇಲ್ಲಿ ದೇಶವನ್ನು ಹಾಳು ಮಾಡುವಂಥ ಜನರೇ ಇವತ್ತು ತುಂಬಿಕೊಂಡಿದ್ದಾರೆ. ದೇಶಪ್ರೇಮದ ಲವಲೇಶವೂ ಅವರಲ್ಲಿ ಇಲ್ಲ. ಅವರು ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ, ನಾವು ಈ ದೇಶವನ್ನು ಒಪ್ಪುವುದಿಲ್ಲ, ದೇಶದ ಸಂಸ್ಕೃತಿಯನ್ನು ಒಪ್ಪುವುದಿಲ್ಲ ಅಂತ. ಆದರೂ ಈ ಕೆಲವು ಪೆದ್ದುಗಳಿಗೆ ಅವರಿಗೇನೋ ದೇಶಪ್ರೇಮವನ್ನು ಹೇಳಬೇಕು, ಅವರನ್ನೂ ನಾವು ಮುಖ್ಯವಾಹಿನಿ ತರಬೇಕು ಹೀಗೆಲ್ಲ ಅಂತ ಮಾತನಾಡ್ತಿರ್ತಾರೆ. ಅದರ ಜೊತೆಗೆ ಇನ್ನೂ ಕೆಲವಾರು ಜನರಿಗೆ ದೇಶಪ್ರೇಮದ ಆ ಒಂದು ರೀತಿ ಹೇಗಿರುತ್ತೆ ಅಂತ ಅದರ ಇದು ಕೂಡ ಅದ್ರ ಬಗ್ಗೆ ಇರ್ತಕ್ಕಂಥ ಭಾವನೆ ಕೂಡ ನಮಗೆ ಸ್ಪಷ್ಟವಾಗಿ ಗೊತ್ತಿಲ್ಲ. ಆದರೆ ಒಂದು ಘಟನೆ ಈ ಹೇಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ದೇಶಪ್ರೇಮ ಅನ್ನುವಂಥದ್ದು ಜನಗಳ ಮನಸ್ಸಿನಲ್ಲಿ, ಅವರು ವಿದ್ಯಾವಂತರಿರಲಿ ಅವಿದ್ಯಾವಂತರಿರಲಿ, ಅವರಲ್ಲಿ ಹೇಗೆ ತುಂಬಿಕೊಂಡಿತ್ತು ಅನ್ನೋದಕ್ಕೆ ನಡೆದಂಥ ಒಂದು ಘಟನೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಂದಿನ ದಿನಗಳಲ್ಲಿ ರಾಷ್ಟ್ರೀಯ ಚೇತನ ಅಭಿಯಾನದಲ್ಲಿ ತೊಡಗಿದ್ರು. ಅವರು ಊರಿಂದ ಊರಿಗೆ ಹೋಗುತ್ತಾ ವಿದೇಶಿ ವಸ್ತುಗಳ ಬಹಿಷ್ಕಾರ, ಖಾದಿ ವಸ್ತ್ರಗಳನ್ನು ಧರಿಸಿರಿ, ಸತ್ಯಾಗ್ರಹದಲ್ಲಿ ಭಾಗವಹಿಸಿರಿ ಎಂದು ಜನರನ್ನ ಪ್ರೋತ್ಸಾಹಿಸುತ್ತಿದ್ದರು. ಒಂದು ದಿನ ಅವರು ಕಾಶಿಯ ರೈಲ್ವೆ ನಿಲ್ದಾಣದಲ್ಲಿ ಒಂದು ಕುದುರೆ ಸಾರೋಟನ್ನ ಏರಿದರು. ಆ ಕುದುರೆ ಸಾರೋಟಿನಲ್ಲಿ ಪ್ರಯಾಣವನ್ನ ಮಾಡಿ ಮುಗಿಸಿದ ಮೇಲೆ ಅಲ್ಲಿ ಎಲ್ಲಿಗೆ ಒಂದು ಕಾಂಗ್ರೆಸ್ ಅಧಿವೇಶನ ನಡೀತಾ ಇತ್ತು ಅಲ್ಲಿಗೆ ಹೋಗಿ ಆ ಸಾರೋಟು ವಾಲ ಇಳಿಸಿದ. ಅವನಿಗೆ ಇವ್ರು ನೋಡಿದ ತಕ್ಷಣ ಗೊತ್ತಾಯ್ತು, ಇವರು ಶಾಸ್ತ್ರಿಗಳು, ಇವರು ಆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ ಅವನೇ ಬಿಟ್ಟ. ಇಳು ಗಾಡಿಯಿಂದ ಇಳಿದ ತಕ್ಷಣ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಅವನಿಗೆ ಕೊಡೋದಕ್ಕೆ, ಅಂದ್ರೆ ಆ ಸಾರೋಟು ಅಲ್ಲ ತಂದದ್ದಕ್ಕೆ ಅವನಿಗೆ ಹಣವನ್ನು ಕೊಡೋದಕ್ಕೆ ಹೋದರು. ಜೇಬಿಗೆ ಕೈ ಹಾಕಿದ್ರು. ಅವಾಗ ಅವನು ಬೇಡ ಬೇಡ ಅಂತಂದ. ಯಾಕೆ ಅಂತ ಕೇಳಿದ್ರು. ಅವಾಗ ಅವನು ಹೇಳುವಂಥ ಮಾತು ಇವತ್ತಿನ ವಿದ್ಯಾವಂತರಾದರೂ ಹೇಳಬೇಕು, ವಿದ್ಯಾವಂತರು ಕೇಳಿಸ್ಕೊಳ್ಬೇಕು, ವಿದ್ಯಾವಂತರು ಇಂಥ ಮಾತುಗಳನ್ನ ಹೇಳಬೇಕು. ಅವ್ರು ಹೇಳ್ತಾರೆ, ಆ ಸಾರೋಟುವಾರ ಹೇಳ್ತಾನೆ, ಸ್ವಾಮಿ, ಯಾವ ಭಾರತ ಮಾತೆಯ ಸ್ವಾತಂತ್ರ್ಯಕ್ಕಾಗಿ ನೀವು ಹೋರಾಡುತ್ತಿದ್ದೀರೋ ನಾನು ಅದೇ ತಾಯಿಯ ಮಗನಲ್ವೇ? ನಾನು ನಿಮ್ಮಿಂದ ಹೇಗೆ ತಾನೇ ಹಣವನ್ನು ಸ್ವೀಕರಿಸಲಿ?
ನೀವೇನು ಇಲ್ಲಿ ಆ ಕಾರ್ಯಕ್ರಮಕ್ಕೆ ಬಂದದ್ದು ನಿಮ್ಮ ಸ್ವಂತಕ್ಕಾಗಿ ಅಲ್ಲ, ದೇಶವನ್ನ ಸ್ವಾತಂತ್ರ್ಯಗೊಳಿಸೋದಕ್ಕಾಗಿ ನೀವು ಸಂಚಾರ ಮಾಡ್ತಾ ಇದ್ದೀರಿ. ಆದ್ದರಿಂದ ನಂದು ಒಂದು ಸೇವೆ, ನನ್ನ ಕೂಡ ನಾನು ಕೂಡ ಭಾರತ ಮಾತೆ ಮಗನಲ್ಲವೇ ಅಂತ ಸಾರಟ್ವಾಲ್ ಹೇಳಿದಂಥ ಮಾತನ್ನ ಇವತ್ತೊಬ್ಬ I A S ಅಧಿಕಾರಿ ಆದರೂ ಹೇಳೋದಕ್ಕೆ ಸಾಧ್ಯ ಇದೆಯಾ? ಅವರಲ್ಲಿ ನಿಜವಾದ ಈ ದೇಶಪ್ರೇಮ ಅಂತಕ್ಕಂಥದ್ದು ಏನಾದರೂ ಇದೆಯಾ? ಒಬ್ಬ ಅವಿದ್ಯಾವಂತ ಸಾರೋಟ್ವಾಲನ ದೇಶಭಕ್ತಿಯನ್ನು ಕಂಡು ಶಾಸ್ತ್ರಿಯವರ ಮನ ಕರಗಿತು. ಭಾರತಕ್ಕೆ ಸ್ವಾತಂತ್ರ್ಯ ದೊರೆತ ಮೇಲೆ ಶಾಸ್ತ್ರಿಯವರು ಮತ್ತೆ ಅದೇ ಕಾಶಿಯ ಆ ಬಂದರು, ಕಾಶಿಗೆ ಬಂದರು. ಅಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಶಾಸ್ತ್ರಿ ಅವರು ಆ ಸಾರೋಟ್ವಾಲನ್ನ ಗುರುತಿಸಿದ್ರು. ಸ್ವಾತಂತ್ರ್ಯ ಬಂದ ಮೇಲೆ ಗುರುತಿಸಿ ಅವನ ಹತ್ತಿರ ಹೋಗಿ ಅವನ ಬೆನ್ ತಟ್ಟಿಕೊಂಡು ಅವನನ್ನ ಕೊಂಡಾಡಿದರು ಮತ್ತು ಜನರಿಗೆಲ್ಲ ಹೇಳಿದರು, ಸ್ವಾತಂತ್ರ್ಯ ಹೋರಾಟದಲ್ಲಿ ಜೈಲಿಗೆ ಹೋದವರ ಪಾತ್ರ ಎಷ್ಟು ದೊಡ್ಡದೋ ಅಷ್ಟೇ ದೊಡ್ಡ ಪಾತ್ರ ಇವನದು ಇದೆ ಅಥವಾ ಇಂಥವರದು ಇದೆ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಹೀಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಅವಿದ್ಯಾವಂತರಾದ ಎಷ್ಟೋ ಜನ ಯುವಕರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡು ಸೆರೆವಾಸ ಅನುಭವಿಸಿದರು, ಶಿಕ್ಷೆ ಅನುಭವಿಸಿದರು, ಕೆಲವರು ಹುತಾತ್ಮರು ಆದರು. ಅಂಥವರು ಕಷ್ಟಪಟ್ಟು ಪ್ರಾಣ ಕೊಟ್ಟು ಗಳಿಸಿದ ಸ್ವಾತಂತ್ರ್ಯ ಇಂದು ವಿದ್ಯಾವಂತರ ಕೈಯಲ್ಲಿ ಸಿಕ್ಕು ಜನ ಕಷ್ಟಪಡುವಂತಾಗಿದೆ. ಇಂದಿನ ವಿದ್ಯಾವಂತರಿಗೆ ದೇಶಪ್ರೇಮ ಹೇಳಿಕೊಟ್ರೂ ಬರುತ್ತಿಲ್ಲ. ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆ ಕೂಗುವ ಕೂಗುವುದು ಅಪರಾಧ ಎನ್ನುವಷ್ಟರ ಮಟ್ಟಿಗೆ ಶಿಕ್ಷಣ ವ್ಯವಸ್ಥೆ ಹಾಳಾಗಿ ಹೋಗಿದೆ. ಭಾರತ್ ಮುರ್ದಾಬಾದ್ ಎಂದು ಕೂಗುವವನನ್ನ ನಾಯಕನಂತೆ ಬಿಂಬಿಸಲಾಗ್ತಾ ಇದೆ. ಆ ಸಾರೋಟುವಾಲನಿಗಿದ್ದ ಆ ಸಂವೇದನಾಶೀಲ ದೇಶಪ್ರೇಮ ಇಂದಿನ ರಾಜಕಾರಣಿಗಳಿಗೆ, ಅಧಿಕಾರಶಾಹಿಗಳಿಗೆ ಕಿಂಚಿತ್ತಾದರೂ ಇದ್ದಿದ್ದರೆ, ತಾವು ಮಾಡುತ್ತಿರುವ ಕೆಲಸ ದೇಶ ಸೇವೆ ಎಂಬ ಭಾವನೆ ವ್ಯಕ್ತವಾಗಿದ್ದಿದ್ದರೆ ಸರ್ಕಾರದ ದುಡ್ಡನ್ನು ಕೊಳ್ಳೆ ಹೊಡೆಯುವ ಪ್ರವೃತ್ತಿ ಬರುತ್ತಿರಲಿಲ್ಲವೇನೋ. ಅಂದ್ರೆ ದೇಶಪ್ರೇಮದ ಇನ್ನೊಂದು ಆಯಾಮ ಇದೆ. ಏನಂದ್ರೆ, ನಾವು ಹೊರಗಡೆಗೆ ದೇಶಪ್ರೇಮವನ್ನು ತೋರಿಸೋದು ಬೇರೆ, ಕ್ರಿಯೆಯಲ್ಲಿ ತೋರಿಸೋದು ಅಂತಂದ್ರೆ ನಾವೇ ಸರ್ಕಾರದ ಸಂಬಂಧಪಟ್ಟಂತ ಆಸ್ತಿ ಪಾಸ್ತಿಯನ್ನಾಗಲಿ ಹಣವನ್ನಾಗಲಿ ನಮ್ಮ ಸ್ವಂತಕ್ಕೆ ಉಪಯೋಗಿಸಿಕೊಳ್ಬಾರದು ಅನ್ನೋ ಪ್ರಜ್ಞೆ ಯಾರಲ್ಲಿ ಬರುತ್ತದೋ ಅವನು ನಿಜವಾದ ವಿದ್ಯಾವಂತ, ಅವನು ನಿಜವಾದ ದೇಶಪ್ರೇಮ ಅಂತ. ಆ ಸಾರೋಟ ವಾಲನಿಗಿದ್ದಂಥ ದೇಶಪ್ರೇಮ ಇಂದು ನಮ್ಮೆಲ್ಲರದ್ದು ಆಗಬೇಕು. ಈ ಭಾವನೆಗಳನ್ನು ಇವತ್ತು ವಿದ್ಯಾವಂತರಲ್ಲಿ ಹರಡಬೇಕು. ಯಾಕೆಂದರೆ ಅಂತಂಥವರ ತ್ಯಾಗದಿಂದ ಇವತ್ತಿನ ಸ್ವಾತಂತ್ರ್ಯವನ್ನು ನಾವು ಅನುಭವಿಸ್ತಾ ಇದ್ದೇವೆ.